ಸರ್ ಹೇಳಿ ಸರ್, ಮಾತಾಡ್ರಿ,
ಯಾರು ಇನ್ನೊಬ್ಬ
ಮಾತಾಡಿ ಸರ್. ಹೇಳ್ರಿ
ಇಲ್ಲೇ ನೆರಳು ಚಲೋ ಅದ ಇಲ್ಲೇ.
ಇನ್ನೊಂದು ಸಲ ಮಾ ಕೇಳ್ರಿ ಕೇಳ್ರಿ. ಹಾಂ ಕೇಳ್ರಿ. ಏ ಇರ್ಲಣ್ಣ, ಮಾತಾಡ್ಲಿ. ಏ ಇಲ್ಲ ಮಾ ಏ ಮಾ ಏ ಸಿದ್ದು ಮಾತಾಡ್ಲಿ ಬಿಡಪ್ಪ, ಮಾತಾಡ್ಲಿ.
ಮಾತಾಡ ಅಲ್ಲದಿರೋ ಸಲ ಮಾತಾಡ.
ಇಲ್ಲ ಇಲ್ಲ ಮಾತಾಡ್ರಿ. ಈ ಈ ಜಯನ ಯಾರಿಗೆ ಅರ್ಪಿಸ್ತೀರಿ ಸರ್? ಈ ಜಯನ ಯಾರಿಗೆ ಅರ್ಪಿಸ್ತೀರಿ?
ಈಗ ದಿನದ ಬೆಳಗ್ಗೆಯಿಂದ ಶುರುವಾದಂಥ ಒಂದು ಕೌಂಟಿಂಗು ಇಲ್ಲಿವರೆಗೂ ನಡೀತಾ ಇದೆ, ಅಂತಿಮ ಹಂತವನ್ನು ತಲುಪಿದೆ. ಇಲ್ಲಿವರೆಗೂ ಕಾಂಗ್ರೆಸ್ ಪಕ್ಷಕ್ಕೆ ಸುಮಾರು ಎಂಬತ್ತು ಸಾವಿರ ಮತಗಳ ಮುನ್ನಡೆ ಬಂದಿದೆ. ಕೆಲವೇ ಕ್ಷಣಗಳಲ್ಲಿ ಒಂದು ಅಂತಿಮ ಏನು
ಫಲಿತಾಂಶ ಫಲಿತಾಂಶ.
ಅಂತಿಮ ಫಲಿತಾಂಶ ಘೋಷಣೆ ಆಗಲಿದೆ. ಈ ಸಂದರ್ಭದಲ್ಲಿ ಅಭೂತಪೂರ್ವವಾದಂಥ ಈ ಒಂದು ಚುನಾವಣಾ ವಿಜಯ ಏನು ಸನ್ನಿಹಿತವಾಗಿದೆ, ಅದಕ್ಕೆ ನಾನು ರಾಯಚೂರಿನ ಜನತೆಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಹೃತ್ಪೂರ್ವಕವಾದಂಥ ಒಂದು ನಮಸ್ಕಾರಗಳನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಯ ರಾಯಚೂರು ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರ ಬಾಂಧವರಿಗೆ ಹೃತ್ಪೂರ್ವಕವಾದಂಥ ಮತ್ತು ಸಾಷ್ಟಾಂಗ ನಮಸ್ಕಾರಗಳನ್ನ ನಾನು ವೈಯಕ್ತಿಕವಾಗಿ ಅರ್ಪಿಸ್ತಾ ಇದ್ದೇನೆ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಮತ್ತು ಅಭಿಮಾನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೂ ಈ ಒಂದು ಅಭೂತಪೂರ್ವವಂಥ ಅವಕಾಶ ನನಗೆ ವೈಯಕ್ತಿಕವಾಗಿ ಕೊಡಮಾಡಿದ್ದಕ್ಕಾಗಿ ಕಾಂಗ್ರೆಸ್ ಪಕ್ಷಕ್ಕೆ, ಪಕ್ಷದ ಅಧ್ಯಕ್ಷರಾದಂಥ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀಯುತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ರಾಷ್ಟ್ರೀಯ ನೇತಾರರುಗಳಾದಂಥ ಶ್ರೀಯುತ ರಾಹುಲ್ ಗಾಂಧಿಯವರಿಗೆ ಹಾಗೂ ಸೋನಿಯಾ ಗಾಂಧಿ ಮೇಡಮ್ ಅವರಿಗೆ ಹಾಗೂ ನಮ್ಮ ಕರ್ನಾಟಕ ಕಂಡ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಹಾಗೂ ನಮ್ಮ ಈ ರಾಯಚೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಹಿರಿಯ ಸಚಿವರು ಹಾಗೂ ನಾಯಕರು ಆದಂಥ ಶ್ರೀಯುತ ಎನ್ ಎಸ್ ಬೋಸರಾಜ್ರವರಿಗೆ ಹಾಗೂ ಶರಣಬಸಪ್ಪ ದರ್ಶನಾಪುರ್ ಅವರಿಗೆ ಹಾಗೂ ಈ ಕ್ಷೇತ್ರದ ಈ ಒಂದು ಪಾರ್ಲಿಮೆಂಟರಿ ಕ್ಷೇತ್ರದ ಹಿರಿಯ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು, ಶಾಸಕರುಗಳು ಎಲ್ಲರಿಗೂ ನಾನು ವೈಯಕ್ತಿಕವಾಗಿ ಆಭಾರಿಯಾಗಿದ್ದೇನೆ.
ಏ ಇವರೇ ಏ ಏ ಮಾಲ್ಮುದನಾಗೆ.
ಮತ್ತು ಈ ಒಂದು ಅವಕಾಶಕ್ಕಾಗಿ ಮತ್ತು ಈ ಒಂದು ಅವರ ಬೆಂಬಲಕ್ಕಾಗಿ ಮತ್ತು ನಾನು ಈ ಒಂದು ಜಿಲ್ಲೆಗೆ ರಾಜಕೀಯವಾಗಿ ಹೊಸಬನಾಗಿ ಬಂದಾಗ ಅವರು ಅದನ್ನು ನನ್ನನ್ನು ಅತ್ಯಂತ ಏನು ತೆರೆದ ತೋಳುಗಳಿಂದ ಅವರು ನನ್ನ ಒಂದು ಬರ ಒಂದು ಬರಮಾಡಿಕೊಂಡು ಅತ್ಯಂತ ಪ್ರೀತಿಯಿಂದ ನನಗೆ ಕೈ ಹಿಡಿದು ನಡೆಸ್ತಾ ರಾಜಕೀಯವಾಗಿ ನನ್ನನ್ನು ಈ ಹಂತಕ್ಕೆ ತಂದು ಅವರು ನಿಲ್ಲಿಸಿರೋದಕ್ಕೆ ನನಗೆ ವೈಯಕ್ತಿಕವಾಗಿ ನಾನು ಅವರಿಗೆ ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ರ ಈ ಒಂದು ಲೋಕಸಭೆಯ ಏನು ಮತದಾರರಿದ್ದಾರೆ ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರೇನಿದ್ದಾರೆ, ಅವರು ನನ್ನ ಮೇಲೆ ಇಟ್ಟಿರುವಂಥ ಒಂದು ವಿಶ್ವಾಸ, ನಂಬಿಕೆ ಅದನ್ನು ನಾನು ಯಾವತ್ತೂ ಉಳಿಸ್ಕೊಂಡು ಹೋಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು ಇವತ್ತಿನ ದಿವಸ ಅತ್ಯಂತ ಪ್ರಸ್ತುತವಾಗಿದೆ. ನಮ್ಮ ದೇಶದಲ್ಲಿರುವಂಥ ವಿದ್ಯಮಾನಗಳು, ಪ್ರಸ್ತುತ ಏನು ಏನು ನಡೀತಾ ಇದೆ ನಮ್ಮ ದೇಶದಲ್ಲಿ, ಅವುಗಳಿಗೆ ಕರ್ನಾ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ತತ್ವಗಳು ಅತ್ಯಂತ ಹೀಗಾಗಿ ಅತ್ಯಂತ ಜರೂರಾಗಿ ಬೇಕಾಗಿರುವಂಥದ್ದು ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಅದನ್ನು ಮುಂದುವರಿಸುವಂತಹ, ಅದನ್ನು ಕಟ್ಟುವಂಥ ಒಂದು ಕೆಲಸವನ್ನು ಒಬ್ಬ ಲೋಕಸಭೆಯ ಸದಸ್ಯನಾಗಿ ನಾನು ಸದಾ ಮಾಡಲಿಕ್ಕೆ ಸಿದ್ಧನಿದ್ದೇನೆ ಅಂತ ಹೇಳ್ತಾ, ರಾಯಚೂರಿನ ಜಿಲ್ಲೆಯನ್ನು ನಾನು ಬಹಳ ಹತ್ತಿರದಿಂದ ಬಲ್ಲವನು ಅಂತ ಹೇಳ್ಬಿಟ್ಟು ತಮಗೂ ಕೂಡ ಗೊತ್ತಿದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ನನಗೆ ಈ ಭಾಗದ ಬಗ್ಗೆ ಸಂಪರ್ಕ ಇದೆ. ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿರುವಂಥದ್ದು ಗೊತ್ತಿದೆ. ಆದ್ದರಿಂದ ಇಲ್ಲಿಯ ಏನು ಜನರ ಏನು ನಾಡಿ ಮಿಡಿತ ಏನಿದೆ ಮತ್ತು ಅದರಿಗೆ ಏನು ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್, ಅಂದರೆ ಪ್ರಗತಿಗೆ ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ಮತ್ತು ಜನರ ಆಶೋತ್ತರಗಳೇನಿದೆ ಅನ್ನೋದನ್ನು ಅದರ ಬಗ್ಗೆ ನನಗೆ ಸ್ವಲ್ಪ ತಿಳುವಳಿಕೆ ಇರೋದ್ರಿಂದ ಅದನ್ನು ನಾನು ಪೂರ್ಣ ಮಾಡಲಿಕ್ಕೆ ಎಲ್ಲ ತನು ಮನ ಧನಗಳಿಂದ ನಾನು ಪೂರ್ಣ ಸಹಕಾರ ಮಾಡ್ತೀನಿ, ಸಹಾಯ ಮಾಡ್ತೀನಿ, ನನ್ನ ಒಂದು ಸೇವೆಯನ್ನು ಇಲ್ಲಿ ಸಲ್ಲಿಸ್ತೀನಿ ಅಂತ ಹೇಳಿ ಚುನಾವಣಾ ಸಂದರ್ಭದಲ್ಲೂ ಕೂಡ ಅದನ್ನು ನಾನು ಹೇಳಿದ್ದೆ, ಅದನ್ನೇ ನಾನು ಮಾಡ್ತೀನಿ ಅಂತ ಹೇಳಿ ಈ ಗೆಲುವಿನ ಒಂದು ಹೊಸ್ತಿಲಿನಲ್ಲಿ ಕೂಡ ಆ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಈಗ ನಿಮಗೆ ಚುನಾವಣೆಯಲ್ಲಿ ಗ್ಯಾರಂಟಿ ಗ್ಯಾರಂಟಿ ಸ್ಕೀಮ್ಗಳನ್ನ ನಂಬಿ ಜನ ನಿಮಗೆ ಮತ ಹಾಕಿರ್ತಕ್ಕಂಥದ್ದು, ಗ್ಯಾರಂಟಿ ಸ್ಕೀಮ್ಗಳು ಕೈ ಹಿಡಿದೆ ಅಂತಕ್ಕಂಥದ್ದು ನಿನ್ನಟ್ಟು ಗೊತ್ತಾಗ್ತದೆ.
ಕುಮಾರ್ ನಾಯಕ್ ಕುಮಾರ್ ನಾಯಕ್ ಅವರನ್ನ.
ಒಂದು ವೇಳೆ ನೀವು ಕೊಟ್ಟಿರ್ತಕ್ಕಂಥ ಬಸ್ ಇಲ್ಲಿ ಸೆಂಟ್ರಲ್ ಅಲ್ಲಿ ಒಕ್ಕೂಟ ಬರಲಿಲ್ಲ ಇಂಡಿಯಾ ಅಂತಂದ್ರೆ, ಈ ಗ್ಯಾರಂಟಿ ಸ್ಕೀಮ್ ಬಗ್ಗೆ ಸಾಕಷ್ಟು ಪ್ರಚಾರ ಮಾಡಿದ್ರಿ. ಸಾರ್ವಜನಿಕರಿಂದ ಏನು ಬರ್ಬೇಕಂತ ಕೊಡ್ತಾ ಇದ್ರಿ, ಸೆಂಟ್ರಲ್ ಗೌರ್ಮೆಂಟ್ ಆದೇ ಕೊಡ್ತೀನಿ ಅಂತ ಹೇಳಿದ್ರಿ. ಆ ಭರವಸೆಗಳಲ್ಲಿ ನೀವು ಒಕ್ಕೂಟ ಗೆಲ್ಸ ಅದನ್ನ ಹೆಂಗೆ ಜನರಿಗೆ ಕನ್ವಿನ್ಸ್ ಮಾಡ್ತೀರಿ?
ನಮ್ಮ ಮತ್ತು ಜನರ ನಡುವಿನ ಸಂಭಾಷಣೆ ಅತ್ಯಂತ ಸ್ಪಷ್ಟವಾಗಿ ಮತ್ತು ಟ್ರಾನ್ಸ್ಪರೆಂಟ್ ಆಗಿದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಚುನಾವಣೆ ಪ್ರಚಾರದ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಯಾವ ರೀತಿಯ ಒಂದು ಭರವಸೆಗಳನ್ನ ನೀಡಿ ಆ ಭರವಸೆಗಳನ್ನ ನಡೆಸ್ಕೊಟ್ಟಿತ್ತು, ಐದು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿ ಜನರ ಮನಸ್ಸನ್ನು ಗೆದ್ದಿತ್ತು ಎನ್ನುವುದನ್ನು ಹೇಳ್ತಾ ಅವರು ಮತ್ತು ಜನರ ನಡುವೆ ಇರುವಂಥ ಒಂದು ಸಂಬಂಧದ ಬಗ್ಗೆ ನಾನು ವಿಶ್ಲೇಷಣೆ ಮಾಡಿದ್ದೆ. ತದನಂತರ ಮುಂದುವರಿದು ಎರಡು ಏನು ಮ್ಯಾನಿಫೆಸ್ಟೋಗಳನ್ನ ನಾವು ಕಂಪೇರ್ ಮಾಡಿದ್ವಿ. ನಮ್ಮ ಎದುರಾಳಿಗಳಾದಂಥ ಬಿ ಜೆ ಪಿಯವರ ಮ್ಯಾನಿಫೆಸ್ಟೋ ಹಾಗೂ ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋನು ಕೂಡ ನಾವು ಮಾಡಿದ್ವಿ. ಆ ಸಂದರ್ಭದಲ್ಲಿ ಸಾಂದರ್ಭಿಕವಾಗಿ ನಾವು ಹೇಳ್ತಾ ಇದ್ದಿದ್ದು ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋ ಬಡವರ ಪರವಾಗಿರುವಂಥದ್ದು, ಕಾರ್ಮಿಕರ ಪರವಾಗಿರುವಂಥದ್ದು, ರೈತರ ಪರವಾಗಿರುವಂಥದ್ದು, ಮಹಿಳೆಯರ ಪರವಾಗಿರುವಂಥದ್ದು ಹೇಳ್ತಾ ಅವುಗಳಲ್ಲಿರುವಂಥ ಭರವಸೆ ಯಾವ ರೀತಿ ಕರ್ನಾಟಕ ಸರ್ಕಾರ ನಡೆಸಿಕೊಟ್ಟಿರುವಂಥ ಭರವಸೆಗಳಿಗೆ ತಾಳಮೇಳ ಇದೆ ಅನ್ನೋದನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಿತ್ತು. ಆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಬಂತು ಅಂತ ಹೇಳಿದರೆ ಆ ಸಂದರ್ಭದಲ್ಲಿ ಇವನ್ನೆಲ್ಲ ಮಾಡ್ತೀವಿ ಅಂತ ಕೂಡ ಅವರಿಗೆ ಭರವಸೆ ನೀಡಲಾಗಿತ್ತು. ಈ ಭರವಸೆ ಅಷ್ಟೇ ಅಲ್ಲ, ಈ ಒಂದು ಆಮಿಷಕ್ಕೆ ಒಳಗಾಗಿ ನಮ್ಮ ಮತದಾರ ನಮಗೆ ವೋಟ್ ಮಾಡಿ ಇಡೀ ದೇಶದಲ್ಲಿರುವಂಥ ಪ್ರಸ್ತುತ ಏನು ಸನ್ನಿವೇಶ ಇದೆ ಅದರ ಬಗ್ಗೆ ನಾವು ಬಹಳಷ್ಟು ವಿಶ್ಲೇಷಣೆ ಮಾಡಿದ್ವಿ. ಅದನ್ನು ಕೂಡ ಜನ ಕೇಳಿಸ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಆ ಒಂದು ಕೋಮುವಾದಿ ಶಕ್ತಿಗಳನ್ನ ಹಿಮ್ಮೆಟ್ಟಿಸಲಿಕ್ಕೆ ಒಳ್ಳೆಯ ತೀರ್ಮಾನವನ್ನು ಭಾರತದ ಜನತೆಗಳು ಪ್ರಜಾಪ್ರಭುತ್ವದ ಪರವಾಗಿ ಕೊಟ್ಟಿರುವಂಥದ್ದನ್ನು ನಾವು ಸ್ಪಷ್ಟವಾಗಿ ನೋಡ್ತಾ ಇದ್ದೇವೆ. ಆದ್ದರಿಂದ ಈ ದಿಶೆಯಲ್ಲಿ ನಾವು ಈ ಒಂದು ಜಯವನ್ನು ವಿಶ್ಲೇಷಣೆ ಮಾಡ್ಬೋದು ಮತ್ತು ಕಾಂಗ್ರೆಸ್ ಪಕ್ಷದ ಏನು ದೊಡ್ಡ ರಿವೈವಲ್ ಅಂತ ಏನು ನೋಡ್ತಾ ಇದ್ದೀವಿ, ಇಂಡಿಯಾದೇನು ರಿವೈವಲ್ ಏನು ನೋಡ್ತಾ ಇದ್ದೀವಿ, ಎಲ್ಲ ಎಕ್ಸಿಟ್ ಪೋಲ್ಗಳು ಸುಳ್ಳಾಗಿರುವಂತ ತಾವು ನೋಡ್ತಾ ಇದ್ದೀರಿ. ಅದಕ್ಕೆ ಬಹಳ ಸ್ಪಷ್ಟ.